Hi everyone, welcome back to Monu Santhu vlogs. ಹಾಗೆ welcome back to one more new vlog. ಹಾಗೆ ಎಲ್ರಿಗೂ ಇವತ್ತಿನ ವ್ಲಾಗ್ಗೆ welcome ಮಾಡ್ತಾ ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ಇವತ್ತು 10 ಓ ಕ್ಲಾಕ್ ಆಗಿದೆ. ಇನ್ನು ಇವತ್ತು ಸಂಡೇ ಹಾಗಾಗಿ ಲೇಟಾಗಿದ್ದು, ಅಂದರೆ ಎದ್ವಿ 8 ಗಂಟೆಗೆ, ಕಾಫಿ ಎಲ್ಲ ಕುಡಿದು ಸ್ವಲ್ಪ ಸುಮ್ಮನೆ ಹಾಗೆ ಕೂತಿದ್ವಿ. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಸ್ಪೆಷಲ್ಲಾಗಿ ಮಾಡುವ ಅಂತ ಅಂದ್ಬಿಟ್ಟು ಬಾರ್ಬಿಕ್ಯೂ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ದಿನ ಆಗಿತ್ತು, ಹಾಗಾಗಿ ಸಂತೂರು ಚಾರ್ಕೋಲ್ ಖಾಲಿಯಾಗಿತ್ತು, ಚಾರ್ಕೋಲ್ ತರಕ್ಕೆ ಹೋಗಿದ್ದಾರೆ. ಮಧ್ಯಾಹ್ನ ಮಾಡೋದು ಬಾರ್ಬಿಕ್ಯೂ ಚಿಕನ್ ಎಲ್ಲ. ಇನ್ನು ಇವಾಗೆಲ್ಲ ಮನೇಲಿ ಕೆಲಸ ತುಂಬಾ ಇದೆ. ಪಾತ್ರೆ ತೊಳೆದಿಲ್ಲ, ನೆನ್ನೆಯಿಂದ ಪಾತ್ರೆನೇ ತೊಳೆದಿಲ್ಲ. ಇವಾಗೆಲ್ಲ ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಕಾಲು ಸೂಪ್ ಥರ ಕೇಳಿದ್ದೀನಿ. ಕಾಲು ಸೂಪ್ ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ ಏನಾನ ತರ್ತಾರೆ ಹಾಗೇ ಹಾಗೆ ಅದನ್ನು ತಿನ್ಕೊಂಡು ಆಮೇಲೆ ಅಡುಗೆ ಕಡೆ ಹೋಗೋದು. ಇನ್ನು ಇವತ್ತು ಮಕ್ಕಳು ಇಬ್ಬರೂ ಇಲ್ಲ. ನಮ್ಮ ನಕುಲ್ ಬಂದ್ಬಿಟ್ಟು ನನ್ನ ತಮ್ಮನ ಮನೆಗೆ ಹೋಗಿದ್ದಾನೆ. ಹಾಲಿಡೇ ಇತ್ತಲ್ಲ, ಹಾಗಾಗಿ ನನ್ನ ತಮ್ಮನ ಮಗಳಿಗೂ ರಜಾ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿಗೋಗಿದ್ದಾನೆ. ಇನ್ನು ನಮ್ಮ ಪಾಪು ನಿನ್ನೆ ಮಂಜು ಅಕ್ಕ ಅವ್ರ ಜೊತೆ ಅವಳು ಅವರೇ ಮೇಳಗೆ ಹೋಗಿದ್ಲು, ಹಾಗೆ ಅವಳು ಅವ್ರ ಮನೇಲಿದ್ದಾಳೆ. ಇನ್ನು ಎಲ್ಲ ಬರ್ತಾರೆ, ಹಾಗಾಗಿ ಇನ್ನೂರಿಂದ ನವೀನಣ್ಣನೂ ಸಹ ಬರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ ಹೇಗೆ ಹೋಗುತ್ತೆ ಅಂತ ನೋಡೋಣ. ಹಾಗೆ ಸ್ವಲ್ಪ ಭಾನುವಾರನ ಸ್ಪೆಷಲ್ ಮಾಡ್ಕೊಳ್ಳೋಣ, ತುಂಬ ದಿನ ಆಗಿತ್ತಲ್ಲ ಹಾಗಾಗಿ. ಇನ್ನು ಹಾಗೆ ಸಂತು ಅವರು ಬ್ರೇಕ್ಫಾಸ್ಟು ಸೂಪು ಎಲ್ಲ ತೊಗೊಂಬಂದಿದ್ರು. ನಾವು ಸೂಪ್ ಕುಡಿಯೋಣ ಅಂದ್ಕೊಂಡಿದ್ವಿ. ಆಮೇಲೆ ಇವರು ದೋಸೆ ತಂದಿದ್ರಲ್ಲ, ತಣ್ಣಗಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮೊದಲು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಸೂಪ್ ಕುಡಿಯೋಣ ಅಂದ್ಬಿಟ್ಟು ಮೊದಲು ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದ್ದೀವಿ. ಇನ್ನು ದೋಸೆ ಮತ್ತು ಶೇರ್ವಾ ತೊಗೊಂಬಂದಿದ್ರು. ಅವ್ರಿಗೆ ಸಂಡೇಸ್ ಆಲ್ಮೋಸ್ಟ್ ಜಾಸ್ತಿ ದೋಸೆ ಅದೇ ಇಷ್ಟ ಆಗುತ್ತೆ. ಮನೇಲಿ ಏನಾನ ಮಾಡಿಲ್ಲ ಅಂದರೆ ಬೇರೆ ಏನು ಮಾಡಲಿಕ್ಕೂ ಬಿಡಲ್ಲ, ದೋಸೆ ತೊಗೊಂಬರ್ತೀನಿ ಅಂತ ಅಂತಾರೆ. ಹಾಗಾಗಿ ಇವತ್ತೂ ದೋಸೆ ಮತ್ತು ಶೇರ್ವಾ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಹಾಗೆ ಸೂಪನ್ನು ಕುಡ್ದು ತುಂಬ ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಸೂಪನ್ನು ಸಹ ಹೇಳಿದೆ, ಹಾಗೆ ತೊಗೊಂಬಂದಿದ್ರು. ಇನ್ನು ನಾವು ಬ್ರೇಕ್ಫಾಸ್ಟ್ನ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಇಬ್ಬರೇ ಇದ್ದಿದ್ದರಿಂದ ಸುಮ್ಮನೆ ಕೂತ್ಕೊಂಡು ತಿನ್ನೋದು. ಮೊದಲಾಗಿದ್ದರೆ ನಮ್ಮ ಪಾಪು ಎಲ್ಲ ಇದ್ದಿದ್ದರೆ ಅವಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ತಿಂತಾಯಿದ್ವಿ ಹಾಗೆ ಜೊತೇಲಿ ಕೂರಿಸ್ಕೊಂಡು. ಇವತ್ತು ಟಿವಿ ನೋಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಟಿವಿ ನೋಡ್ಕೊಂಡು ತಿಂಡಿ ಮುಗಿಸ್ಕೊಂಡ್ವಿ. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮೇಲೋಗಿ ಕ್ಲೀನ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಬರೋಣ. ಈ ಸಂಡೇಸ್ ಅಂದರೆ ಇದೇ ಕೆಲಸ ಆಗಿರುತ್ತೆ ನಮಗೆ. ವಾರಕ್ಕೆ ಒಂದು ಸತಿ ತೊಳ್ಕೊತೀವಿ, ಏನಾರ ತುಂಬ ಗಲೀಜಾಗಿದ್ದರೆ ಮಧ್ಯೆ ಮಿಡಲಲ್ಲಿ ಹೋದಾಗ ಒಂದು ಸತಿ ತೊಳ್ಕೊತೀವಿ.
ಹಾಗೆ ಮೇಲೆಲ್ಲ ತೊಳೆದು ಇನ್ನು ನಮ್ಮ ಬ್ರೂನೋಗೂ ಸ್ವಲ್ಪ ಸ್ನಾನ ಮಾಡಿಸಿದ್ವಿ. ಅವ್ನು ನೋಡಿ ಒರೆಸ್ತೀನಿ ಬಾರೋ ಅಂದ್ರೆ ಬೇಡ ಅಂದ್ಬಿಟ್ಟು ಆ ಬೆಡ್ಶೀಟ್ನ ತೊಗೊಂಡು ಕಚ್ಕೊಂಡು ಕುಂತಿದ್ದಾನೆ, ಅದರಲ್ಲಿ ಒರೆಸ್ತೀವಿ ಅಂತ ಅಂದ್ಬಿಟ್ಟು. ಅವನಿಗೆ ಒರೆಸ್ಬಾರ್ದಂತೆ ಮೈನ, ಅವನೇ ಒರೆಸ್ಕೊತಾನಂತೆ. ಹಾಗಾಗಿ ಇನ್ನು ಹಾಗೆ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅಷ್ಟೊತ್ತು ನಮ್ಮ ಪಾಪನೂ ಸಹ ಬಂದಿದ್ಲು. ಇನ್ನು ನಾನು ಮೇಲೆ ಸ್ವಲ್ಪ ಹಾಗೆ ಕೆಲಸ ಇತ್ತು, ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇವರು ನೋಡಿ ಇಬ್ಬರು ಸೇರ್ಕೊಂಡು ಬರ್ಡ್ಸ್ ಜೊತೆ ಆಟ ಆಡ್ತಾ ಇದ್ದಾರೆ. ಇನ್ನು ನಾವೆಲ್ಲ ರೆಡಿಯಾಗಿ ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬರೋ ಅಷ್ಟೊತ್ತಿಗೆ ನನ್ನ ತಮ್ಮ ಹಾಗೆ ಅವ್ರ ಹೆಂಡ್ತಿ ಮಕ್ಕಳು ಎಲ್ಲ ಬಂದಿದ್ದರು. ನನ್ನ ತಮ್ಮನೇ ಇವ್ರು ಬಂದು ನನ್ನ ತಮ್ಮನ ಹೆಂಡ್ತಿ, ಇವರು ಸಹ ಬಂದಿದ್ದರು. ನನ್ನ ಮಗ ಇವ್ರ ಮನೆಗೆ, ನನ್ನ ತಮ್ಮನ ಮನೆಗೆ ಹೋಗಿದ್ದಿದ್ದು, ರಜಾ ಇತ್ತು ಅಂತ ಅಂದ್ಬಿಟ್ಟು. ಇವರಿಬ್ಬರು ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ, ನನ್ನ ಮಗ ಮತ್ತು ಪೂರ್ವಿ. ಅವರಂತೂ ಏನು ರಜೆ ಬಂದರೆ ಪಾಪ ಪೂರ್ವಿ ಅಂತೂ ನಕುಲ್ನ ಕರ್ಕೊಂಬಾಪ ಅಂದ್ಬಿಟ್ಟು ಅತ್ತೇ ಬಿಡ್ತಾಳೆ. ಹಾಗಾಗಿ ಕರ್ಕೊಂಡೋಗಿದ್ದ. ಇನ್ನು ಅವತ್ತು ಸಹ ಬಿಟ್ಟು ಹೋದ್ಮೇಲೂ ಅಳ್ತಾ ಇದ್ಲು ಅವಳು, ನಕುಲ್ ಇಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ನಾವು ಇನ್ನು ಮಧ್ಯಾಹ್ನ ಅಡುಗೆಗೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಬೆಳ್ಳುಳ್ಳಿ ಸುಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಲಿತಾ ಇದ್ವಿ. ಹಾಗೆ ಮಾತಾಡಿಕೊಂಡು ಟಿವಿಲೇ ನಮ್ಮದೇ ವ್ಲಾಗ್ನ ನೋಡಿಕೊಂಡು ಮಾತಾಡ್ತಾ ಇದ್ವಿ. ಇನ್ನು ಅಷ್ಟೊತ್ತಿಗೆ ನನ್ನ ತಮ್ಮನೂ ಚಿಕನ್ ತರಲಿಕ್ಕೆ ಅಂತ ಹೋಗಿದ್ದ. ಟೈಮ್ ಆಗೋಗಿತ್ತು, ಆಲ್ಮೋಸ್ಟ್ 1:30 ಆಗೋಗಿತ್ತು. ನಾವು ಮೇಲಿಂದ ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟೊತ್ತಿಗೆ, ಫ್ರೆಶ್ ಅಪ್ ಆಗೋ ಅಷ್ಟೊತ್ತಿಗೆ. ಇನ್ನು ಇವೆಲ್ಲ ಮುಗಿಸ್ಕೊಂಡು ನಾವು ಸಹ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಮಂಜು ಅಕ್ಕ ಅವರು ಬಂದರು. ಅವರು ರಿಲಯನ್ಸ್ಗೆ ಹೋಗಿದ್ರು. ಬೆಳಗ್ಗೆ ಬಂದು ಪಾಪುನ ಬಿಟ್ಟು ಮತ್ತೆ ಅವರು ರಿಲಯನ್ಸ್ಗೆ ಹೋಗ್ಬಿಟ್ಟು ಸ್ವಲ್ಪ ರೇಷನ್ ಎಲ್ಲ ತರಲಿಕ್ಕೆ ಅಂತ ಹೋಗಿದ್ರು. ಹಾಗೆ ನವೀನ್ ಅಣ್ಣ ಅವ್ರ ಅಮ್ಮ, ನವೀನ್ ಅಣ್ಣನೂ ಸಹ ಬಂದಿದ್ರು.
ಗಾಯ್ಸ್, ಬನ್ನಿ, ಇವತ್ತು ನಮ್ಮ ಅಕ್ಕರ ಮನೆಗೆ ಬಂದಿದ್ದೀವಿ, ಎಲ್ಲರೂ ಸೇರಿದ್ದೀವಿ. ಆಯನ್ನು ವ್ಲಾಗು ಆಯನ್ನು.
ವಿಡಿಯೋ ಮಾಡ್ತಿದ್ಯಾ, ಲಾಗ್ ಮಾಡ್ತಿದ್ಯಾ? ನಮಸ್ಕಾರ.
ನೀವು ಅನ್ಬೇಕು. ನಮಸ್ತೆ ಏನ್ರಿ ಒಂದ್ಸಲ.
ನಾಚ್ಕೋತಾರೆ ಅನ್ನು.
ನಮಸ್ತೆ. ಹಾಯ್ ಅನ್ನಕ್ಕ.
Hi guys.
ಹ್ಞೂ, ಹಾಯ್ ಮಾಡಿ ಅಲ್ಲ.
ಹಾಯ್.
ಹ್ಞೂ, ಏನೇನು ಹೇಳಂಗಿದ್ರೆ ಹೇಳ್ಬಿಡಿ.
ಏನಿಲ್ಲ, ನಾನು ಇವಾಗ ಅಡುಗೆ ಮಾಡ್ತಾ ಇದೀವಿ, ಚಿಕನ್ ತೊಳಿತಾ ಇದೀವಿ.
ನೀನೇ ಅವಳೇ ಹೇಳ್ಕೊಡ್ತಾಳೆ, ಅವಳು ಹೇಳಿ.
BBQ chicken.
BBQ barbecue ಅದು.
BBQ.
Barbecue.
Barbecue ಅದು.
Short form BBQ.
ಏನು ಮಂಜ, ವಾಪಸ್ ಅದೇ ಆಂಗಲಲ್ಲಿ ಹೊಲ್ಟೋದ ಅಲ್ಲಿ.
ಸಾರು ಖರ್ಚು ಕೊಡಪ್ಪ ಅಲ್ಲಿಗೆ.
ಅವ್ರು ಜಾಸ್ತಿ ಅದು. ಅವ್ರು ಬಂದಾಗ.
ತಗೊಳ್ಳೋ ಸೊಪ್ಪು. ಗಾಯತ್ರಿ ಬಾ ಕುಡಿ.
ಈಗ ನೋಡಿ ಮಜಾ ತೋರಿಸ್ತೀನಿ ನೋಡಿ.
ಏ ಬಾ ಹೋಗ. ಅಣ್ಣ ತಗೊಳ್ಳಿ ಸೂಪು.
ಎಡಿಟ್ ಮಾಡ್ದಾರ ಇದು. ಎಡಿಟ್ ಮಾಡಬೇಡ, ಇವೆಲ್ಲ ಹಾಕ್ಬೇಕು. ನೋಡಿ ಅವ್ರ ಸ್ಮೈಲ್ ನೋಡು, ಹಂಗೆ ಅಷ್ಟೇ.
ಇನ್ನು ಹಾಗೆ ಅವತ್ತು ಸ್ವಲ್ಪ ವೀಡಿಯೋನೂ ಸಹ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನಾವೆಲ್ಲ ಅಡುಗೆ ಮಾಡ್ಕೊಂಡು ಮಾತಾಡ್ಕೊಂಡು ಬ್ಯುಸಿಯಾಗೋದ್ವಿ. ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ದರು. ಇನ್ನು ನೆಕ್ಸ್ಟ್ ಡೇ ಇದು ಮಂಡೇ ವ್ಲಾಗು ಈವ್ನಿಂಗಿಂದ ಶುರು ಮಾಡಿಕೊಂಡೆ. ಅವತ್ತು ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಿತ್ತಲ್ಲ, ಹಾಗಾಗಿ ವೀಡಿಯೋ ಏನೂ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ನವೀನಣ್ಣ ಅವರು ಸಹ ಹೊರಟರು ಊರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಅಜ್ಜಿ ಕಾರ್ಯ ಬೇರೆ ಇದೆಯಲ್ಲ, ಮತ್ತು ತಿಂಗಳು ಪೂಜೆ, ಹಾಗಾಗಿ ಹೋಗಬೇಕು ಅಂತ ಅಂದ್ಬಿಟ್ಟು ಹೊರಟರು. ನಾವು ಹಂಗೂ ಇನ್ನೂ ಒಂದೆರಡು ದಿನ ಇರಲಿ ಅಂತ ಅಂತಿದ್ವಿ. ತಿಂಗಳು ಕಾರ್ಯ ಮುಗಿಸ್ಕೊಂಡು ಆಮೇಲೆ ಬರ್ತೀವಿ ಅಂತ ಅಂದ್ಬಿಟ್ಟು ಹೊರಟರು ಅವರೂ. ಇನ್ನು ಅವರು ಹೋಯ್ತಾ ಇದ್ದರೆ ನಮಗೂ ಸ್ವಲ್ಪ ಬೇಜಾರಾಗ್ತಿತ್ತು, ಹೋಗ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಾಗುತ್ತೆ, ಅವ್ರ ಕೆಲಸನೂ ನೋಡಬೇಕಲ್ಲ. ಹಾಗಾಗಿ ಸರಿ ಅಂತ ಹೇಳಿಬಿಟ್ಟು ಅವ್ರನ್ನೂ ಕಳಿಸ್ಕೊಟ್ಟು ಆಮೇಲೆ ನಾವು ಸ್ವಲ್ಪ ಗ್ರೋಸರಿ ಶಾಪಿಂಗ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಹೊಸ ವರ್ಷ ಬರ್ತಾ ಇದೆಯಲ್ಲ, ಇನ್ನು ಹೊಸ ವರ್ಷದಲ್ಲಿ ಮನೇಲಿ ಏನು ಇಲ್ಲ ಅಂತ ಅನ್ನಬಾರ್ದು ಅಂತ ಹೇಳ್ಬಿಟ್ಟು, ಅದೇನೋ ಮೊದಲಿನಿಂದ ಆ ಥರ ಒಂದು ರೂಢಿ ನಮಗೆ. ಈ ಹಬ್ಬಗಳು ಏನೇ ಒಂದಿದಾದ್ರೂ ಏನು ಇಲ್ಲ ಅಂತ ಅನ್ನಬಾರ್ದು ಅಂತ ಅಂದ್ಬಿಟ್ಟು ಮೊದಲೇ ಎಲ್ಲ ಹೋಗಿ ರೇಷನ್ನೆಲ್ಲ ತೊಗೊಂಬಂದ್ಬಿಟ್ಟಿರ್ತೀವಿ ನಾವು. ಗ್ರೋಸರಿ ಏನು ಬೇಕೋ ಎಲ್ಲನೂ ತೊಗೊಂಬಂದ್ಬಿಟ್ಟಿರ್ತೀವಿ. ಇಲ್ಲ ಒಟ್ನಲ್ಲಿ ಹಬ್ಬದ ದಿನ ಆಗಲಿ ಬೇರೆ ದಿನ ಯಾವಾಗಾದರೂ ಏನನ್ನ ಇದ್ದರೆ ಇಲ್ಲ ಅಂತ ಅನ್ನಬಾರ್ದು ಅಂತ ಅಂದ್ಬಿಟ್ಟು ನಾವು ಮೊದಲಿನಿಂದ ಹಾಗೆ ಮಾಡ್ಕೊಂಬಂದಿರೋದು. ಸರಿ, ಹಾಗಾಗಿ ಹೋಗಿ ತೊಗೊಂಬಂದ್ಬಿಡೋಣ ಗ್ರಾಸರೀಸ್ ಎಲ್ಲ ಅಂತೇಳಿ ಹೋಗಿ ತೊಗೊಬಂದ್ವಿ. ಇನ್ನು ನಾವು ಬರೋಷ್ಟೊತ್ತಿಗೆ ಮನೆಗೆ 9:30 ಆಗಿತ್ತು. ಇನ್ನು ವೀಡಿಯೋನೂ ಸಹ ಏನೂ ಕಂಟಿನ್ಯೂ ಮಾಡ್ಕೊಂಡಿಲ್ಲ ನಾನು. ಹಾಗೆ ಇದು ಇವತ್ತಿನ ವೀಡಿಯೋ ಆಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ thank you so much. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗುವ. ಅಲ್ಲಿವರೆಗೂ ಬಾಯ್ ಬಾಯ್.